ಬಂದು ಮಾತಾಡಲಿ, ಅವರೇ ಬಂದು ಸಾರಿ ಕೇಳಲಿ, ಅವರೇ ಫಸ್ಟ್ ಮಾತಾಡಲಿ ಅಂತ. ಬಟ್ ಅದ್ರ ನಿನ್ನಿಂದಾನೇ ನಿನ್ನ ಮಕ್ಳು ಹಾಳಾಗಿರೋದು, ನಿನ್ನಿಂದಾನೇ ಸಂಸಾರ ಹಿಂಗಾಗಿರೋದು, ನಿನಗೆ ನಾವೇನಕ್ಕೆ ಸೋಲ್ಬೇಕು ಅಂತ ಅನ್ಕೋತೀವಿ. ಬಟ್ ನಾನು ಹೇಳ್ತೀನಲ್ಲ, ಫಸ್ಟು ಹೋಗಿ ಮಾತಾಡೋರೆ ಗೆಲ್ಲೋದು. ಅಷ್ಟು ಕರೆಕ್ಟಾಗಿ ನಾವು ಎಕ್ಸ್ಪ್ಲೇನ್ ಮಾಡಿದ್ರೆ ಅಂಥ ಸಿಚುವೇಶನ್ಸು ಈಸಿಯಾಗಿ ಸಾಲ್ವ್ ಆಗುತ್ತೆ. ಒಂದು, ಯಾವಾಗ ಎಷ್ಟು ಮಾತಾಡಬೇಕು, ಯಾ ನಾವು ನಮ್ಮ ಆತ್ಮಸಾಕ್ಷಿಗೆ ನಾವು ಕರೆಕ್ಟಾಗಿರಬೇಕು. ನಮಗೆ ನಾವು ನಮ್ಮ ಪಾಯಿಂಟ್ ಆಫ್ ವ್ಯೂನ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಕೊಡಬೇಕಾಗತ್ತೆ. ಅನ್ಫ್ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಆ್ಯಕ್ಚುಲಿ ನಮಗೆ ತುಂಬಾ ಕಷ್ಟ ಆಗುತ್ತೆ. Hello my dear friends, welcome to today's vlog. ಹೇಗಿದ್ದೀರಾ ಎಲ್ಲರೂ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ದಿನ ಆಯಿತು ವ್ಲಾಗ್ ಮಾಡಿ, ಅದಕ್ಕೆ ಇವತ್ತೊಂದು ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸುಮಾರು ಜನ ನನಗೆ ಕೇಳಿದ್ದಿದ್ದು ಯಾವ ಟೈಮಲ್ಲಿ ARGUE ಮಾಡಬೇಕು, ಯಾವ ಟೈಮಲ್ಲಿ ಸೈಲೆಂಟಾಗಿರಬೇಕು ಅಂತ ಕೇಳ್ತಾಯಿದ್ರು. ಆ್ಯಕ್ಚುಲಿ ನಮಗೆ ತುಂಬಾ ಕಷ್ಟ ಆಗುತ್ತೆ. ಸುಮ್ಮನೆ ಸೈಲೆಂಟಾಗಿ ಇದ್ಬಿಡ್ಬೇಕಾ ಅಥವಾ ನಮ್ಮ ಪಾಯಿಂಟ್ ಆಫ್ ವ್ಯೂನ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾ ಅಂತ ಸಿಚುವೇಶನ್ನ ಅನಲೈಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಯಾವ್ಯಾವ ಟೈಮಲ್ಲಿ ಸೈಲೆಂಟಾಗಿರಬೇಕು, ಯಾವ ಟೈಮಲ್ಲಿ ನಮ್ಮ ಪಾಯಿಂಟ್ನ ಪುಟ್ ಫೋರ್ತ್ ಮಾಡಬೇಕು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಯೂಸ್ಫುಲ್ ವೀಡಿಯೋ. ಯಾಕೆ ಯೂಸ್ಫುಲ್ ಅಂದರೆ, ನಮಗೆ ಯಾರ ಜೊತೆ ಯಾವಾಗ ಎಷ್ಟು ಮಾತಾಡಬೇಕು, ಯಾರ ಜೊತೆ ಹೇಗೆ ಸೈಲೆಂಟಾಗಿರಬೇಕು ಅಂತ ಗೊತ್ತಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ಸ್ನ ನಾವೇ ಕೈಯಾರೆ ಎಳ್ಕೊತಾ ಇರ್ತೀವಿ. ಮಾತಾಡೋ ಜಾಗದಲ್ಲಿ ಮಾತಾಡಲ್ಲ, ಮಾತಾಡಬಾರ್ದಿರೋ ಜಾಗದಲ್ಲಿ ಮಾತಾಡ್ತೀವಿ, ಇಲ್ದಿರೋ ಸಂಕಷ್ಟ ಸಿಕ್ಕಾಕೊಳ್ತಾ ಇರ್ತೀವಿ. ಸೊ ಅದಕ್ಕೆ ಎಲ್ಲೂನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಇಂಟ್ರೆಸ್ಟಿಂಗ್ ವೀಡಿಯೋ. ಸ್ವಲ್ಪ ನನ್ನ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟು, ಯಾವಾಗ ನಾವು ಎಕ್ಸ್ಪ್ಲೇನ್ ಮಾಡೋದ್ರಿಂದ ನಮ್ಮ ಆಪೋಸಿಟ್ ಪರ್ಸನ್ಗೆ ಏನೂ ಅಫೆಕ್ಟ್ ಆಗಲ್ಲ ಅಂತ ಅನಿಸುತ್ತೋ. ಫಾರ್ ಎಕ್ಸಾಂಪಲ್, ಕೆಲವು ವ್ಯಕ್ತಿಗಳು ಹೇಗಿರ್ತಾರೆ ಅಂದರೆ, ನಾವು ಏನೇ ಎಕ್ಸ್ಪ್ಲೇನ್ ಮಾಡಿದ್ರು ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದನೇ ಕೇಳ್ತಾರೆ. ಅಂದರೆ ಅವ್ರಿಗೆ ಹೇಗೆ ಬೇಕೋ ಆ ರೀತಿ ರಿಸೀವ್ ಮಾಡ್ಕೋತಾರೆ ಇನ್ಫಾರ್ಮೇಷನ್ಸ್ನ. ಸೊ ಆಗ ಅಂಥ ಸಿಚುವೇಶನ್ಸಲ್ಲಿ ಸೈಲೆಂಟಾಗಿರೋದೇ ಬೆಸ್ಟು. ಯಾಕೆಂದರೆ ನಾವು ಮಾತಾಡಿ ಕೂಡ ಅಲ್ಲಿ ಉಪಯೋಗ ಇರಲ್ಲ. ಸೊ ಅಂಥ ಸಿಚುವೇಶನ್ಸಲ್ಲಿ ಸೈಲೆಂಟ್ ಆಗಿರೋದು ಬೆಸ್ಟು. ನೆಕ್ಸ್ಟ್ ಬಂದು, ನೀವು ಯಾವಾಗಾರು ಸತ್ಯ ಹೇಳಬೇಕು ಅಂದರೆ ನೋಡಿ, ಕೆಲವು ಸತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ನೀವು ಅದನ್ನು ಮಾಡಿರಲ್ಲ, ಅಥವಾ ಏನೋ ಒಂದು ಟ್ರೂತ್ ಬೇರೆ ಇರುತ್ತೆ, ಸತ್ಯ ಬೇರೆ ಇರುತ್ತೆ, ಬೇರೆಯವ್ರು ಯಾರೋ ಏನೋ ಬ್ಲೇಮ್ ಮಾಡಿರ್ತಾರೆ. ಅಂಥದ್ರಲ್ಲಿ ಅಂಥ ಸಿಚುವೇಶನ್ಸಲ್ಲಿ ನೀವು ಮಾತಾಡಲೇಬೇಕು, ಅವ್ರಿಗೆ ಏನು ಅದು ಸತ್ಯ ಏನು ಅಂತ ರಿಯಲೈಸ್ ಮಾಡಿಕೊಳ್ಳೇಬೇಕು. ಅಂಥ ಸಿಚುವೇಶನ್ಸಲ್ಲಿ ನೀವೇ ಸೈಲೆಂಟ್ ಆಗಿದ್ದೀರಿ ಅಂದರೆ ಅರ್ಥ ಅವರು ಹೌದು ಇದೇ ಕರೆಕ್ಟು, ಅವರು ಅಂದ್ಕೊಂಡಿರೋ ತಪ್ಪೇ ಕರೆಕ್ಟು ಅಂತ ಅಂದ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೆ ಸತ್ಯ ಹೇಳಬೇಕಾಗಿರೋ ಟೈಮಲ್ಲಿ ನೀವು ಡೆಫಿನೆಟ್ಲಿ ಮಾತಾಡಬೇಕು. ಸೊ ಅವ್ರಿಗೆ ಏನು ಅಂತ ಬಿಡಿಸಿ ಹೇಳೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ ಸಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬಂದು ಅನ್ಫೇರ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಮೋಸ ಮಾಡುವಂಥ ಒಂದು ಮನಸ್ಥಿತಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ಲು, ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಅಂಗಡಿಗೆ ಹೋಗಿರ್ತೀರ, ಅವ್ರು ನಿಮಗೆ ಚೇಂಜ್ ನೂರ ಇಪ್ಪತ್ತು ಕೊಡಬೇಕು, ನೂರ ಹತ್ತೇನೋ ಕೊಟ್ಟಿರ್ತೀರ, ಸೈಲೆಂಟಾಗಿ ಬಂದ್ಬಿಡ್ತೀರಾ? ಇಲ್ಲ ತಾನೆ? ಅದು ಚಿಕ್ಕ ಎಕ್ಸಾಂಪಲ್ ಹೇಳ್ತಾ ಇರೋದು. ಅದೇ ಥರ ಲೈಫಲ್ಲಿ ಎಷ್ಟೊಂದು ವರ್ಕ್ ಪ್ಲೇಸಲ್ಲಿ, ಮನೆಯಲ್ಲೂ ಕೂಡ ಎಷ್ಟೊಂದು ಅನ್ಫೇರ್ ಟ್ರೀಟ್ಮೆಂಟ್ ನಡೀತಾ ಇರುತ್ತೆ. ಸೊ ಆ ಥರ ಅನ್ಫೇರ್ ಟ್ರೀಟ್ಮೆಂಟ್ ಅಂತ ಬಂದಾಗ ನಿಮ್ಮ ವಾಯ್ಸ್ನ ನೀವು ರೈಸ್ ಮಾಡಲೇಬೇಕು. ವಾಯ್ಸ್ ರೈಸ್ ಮಾಡೋದು ಅಂದರೆ ಜೋರಾಗಿ ಮಾತಾಡೋದಂತಲ್ಲ, ಮಾತಾಡಬೇಕು ಅಂತ ನಿಮ್ಮ ಪಾಯಿಂಟ್ ಆಫ್ ವ್ಯೂನ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಕೊಡಬೇಕಾಗತ್ತೆ. ಅನ್ಫೇರ್ ಟ್ರೀಟ್ಮೆಂಟ್ ಅಂದರೆ ಏನಾದರೂ ಮೋಸ ಮಾಡೋ ಸಿಚುವೇಶನ್ಸ್ ಬಂದಾಗ, ನಮಗೆ ಅದು ಕಂಡು ಬಂದಾಗ ಅದನ್ನು ನಾವು ಪ್ರೊಟೆಸ್ಟ್ ಮಾಡಲೇಬೇಕು ನಮ್ಮ ಮಾತಿನ ಮೂಲಕ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಎಲ್ಲೇ ಏನೇ ಅವರು ನಮಗೆ ಮರ್ಯಾದೆ ಕೊಡದೆ ಮಾತಾಡ್ತಿಲ್ಲ ಮಾತಾಡ್ತಿದ್ದಾರೆ ಅಂದರೆ ಅಲ್ಲಿ ನಾವು ನಮ್ಮ ವಾಯ್ಸ್ನ ರೇಸ್ ಮಾಡಬೇಕಾಗತ್ತೆ. ನಾವು ಅದನ್ನು ಡಿಸರ್ವ್ ಮಾಡಲ್ಲ. ಕೆಲವು ಸತಿ ಅವ್ರಿಗೆ ಹೇಗೆ ಬೇಕೋ ಹಾಗೆ ಟ್ರೀಟ್ ಮಾಡ್ತಿರ್ತಾರೆ. ಬಟ್ ನಮ್ಮ ಕರ್ತವ್ಯ ಏನು ಅಂದರೆ ನಮ್ಮ ಪಾಯಿಂಟ್ ಆಫ್ ವ್ಯೂ ಅವ್ರಿಗೆ ಹೇಳಬೇಕು, ನನಗೆ ಈ ರೀತಿ ಮಾತಾಡಿಸ್ಬೇಡಿ, ನನಗೆ ಈ ರೀತಿ ಟ್ರೀಟ್ ಮಾಡಬೇಡಿ ಅಂತ ನಿಮ್ಮ ಸ್ಟ್ರಾಂಗ್ ವ್ಯೂ ಪಾಯಿಂಟ್ನ ಅವ್ರಿಗೆ ಹೇಳಬೇಕಾಗತ್ತೆ. ಸೊ ಅಂಥ ಸಿಚುವೇಶನ್ಸಲ್ಲಿ ನಾವು ಮಾತಾಡಲೇಬೇಕು. ಅವ್ರು ಹೇಗೆ ಮರ್ಯಾದೆ ಇಲ್ಲದೆ ಮಾತಾಡಿದ್ರು, ಹೇಗೆ ಮರ್ಯಾದೆ ಇಲ್ಲದೆ ಟ್ರೀಟ್ ಮಾಡಿದ್ರು ಕೂಡ ನಾವು ಸೈಲೆಂಟ್ ಆಗಿದ್ದೀವಿ ಅಂದರೆ ಅದನ್ನು ಅವರು ಕಂಟಿನ್ಯೂ ಮಾಡ್ಕೊತಾನೆ ಹೋಗ್ತಾರೆ, ಕರೆಕ್ಟಾ? ಸೊ ಅದಕ್ಕೇ ಯಾವ್ದನ ಜಾಗದಲ್ಲಿ ಯಾರನ್ನ ವ್ಯಕ್ತಿ ನಮಗೆ ಕರೆಕ್ಟಾಗಿ ಟ್ರೀಟ್ ಮಾಡ್ತಾ ಇಲ್ಲ, ಒಂದು ಮರ್ಯಾದೆಯಿಂದ ನಮ್ಮನ್ನು ನಡೆಸ್ಕೋತಾ ಇಲ್ಲ ಅಂದರೆ ಆ ಜಾಗದಲ್ಲಿ ನಮಗೆ ಈ ಥರ ಎಲ್ಲ ಮಾತಾಡಿದ್ರೆ ಇಷ್ಟ ಆಗಲ್ಲ. ಇನ್ ಕೇಸ್ ಏನಾದರೂ ನಮಗೆ ಕ್ಲೋಸ್ ಇದ್ದರೂ ಕೂಡ ಅದನ್ನು ಹೇಳಬೇಕಾಗತ್ತೆ, ಯಾಕೆಂದರೆ ಎಲ್ಲರಿಗೂ ಒಂದು ಲಿಮಿಟ್ ಅಂತ ಇರುತ್ತೆ. ಸೊ ಅದೇ ಥರ ಒಂದು ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡೋದು ನಡೆಸ್ಕೊಳ್ಳೋದು ಮಾಡಿಕೊಂಡ್ರೆ ದಯವಿಟ್ಟು ನಾವು ಹೇಳಬೇಕಾಗತ್ತೆ. ನೆಕ್ಸ್ಟ್ ಬಂದು ತಪ್ಪಾಗಿ ಬ್ಲೇಮ್ ಮಾಡೋದು. ಈಗ ಫಾರ್ ಎಕ್ಸಾಂಪಲ್ಲು, ಈಗ ಹೆಂಗಸರಿಗಿಂಥದೆಲ್ಲ ಜಾಸ್ತಿ, ನಿನ್ನಿಂದಾನೇ ನಿನ್ನ ಮಕ್ಳು ಹಾಳಾಗಿರೋದು, ನಿನ್ನಿಂದಾನೇ ಸಂಸಾರ ಹಿಂಗಾಗಿರೋದು, ನಿನಗೆ ಮ್ಯಾನೇಜ್ ಮಾಡ್ಕೊಳಕ್ಕೆ ಬರಲ್ಲ ಅಂತ. ಕೆಲವು ಸತಿ ಇದು ಮಾತಾಡಲೂಬೇಕು, ಸೈಲೆಂಟಾಗೂ ಇರಬೇಕು. ಫಸ್ಟ್ ಟೈಮ್ ಏನಾದರೂ ನಾವು ಮಾತಾಡೋದ್ರಿಂದ ಆ ವ್ಯಕ್ತಿಗೆ ಅರ್ಥ ಆಗುತ್ತೆ. ಇಲ್ದಿರೋ ಆರೋಪಗಳು ಮಾಡ್ತಿದ್ದಾರೆ ಅಂದರೆ ನಿಮ್ಮ ಕಷ್ಟಗಳನ್ನ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ. ಎಷ್ಟೋ ಕಷ್ಟ ಸಿಚುವೇಶನ್ಸ್ ಇರುತ್ತೆ ಮನೇಲೂ ಕೂಡ. ಕರೆಕ್ಟಾಗಿ ನಾವು ಎಕ್ಸ್ಪ್ಲೇನ್ ಮಾಡಿದ್ರೆ ಅಂಥ ಸಿಚುವೇಶನ್ಸು ಈಸಿಯಾಗಿ ಸಾಲ್ವ್ ಆಗುತ್ತೆ. ಒಂದು ಫಸ್ಟ್ ಕಂಡೀಷನ್, ಆ ಟೈಮಲ್ಲಿ ಮಾತಾಡಬೇಕು. ರಾಂಗ್ಲಿ ಬ್ಲೇಮ್ ಮಾಡ್ತಿದ್ರೆ, ನಿನ್ನಿಂದಾನೇ ಎಲ್ಲ ಮಕ್ಳು ಹಿಂಗೆ ಹಾಳಾಗಿರೋದು ಅಂದರೆ ಎಕ್ಸ್ಪ್ಲೇನ್ ಮಾಡಿ. ನೀವು ಮಕ್ಕಳಿಗೋಸ್ಕರ ಏನೇನು ಮಾಡ್ತಿದ್ದೀರಾ ಅಂತ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ತೋರಿಸಿ. ಬಟ್ ಸ್ಟಿಲ್ ಅವರು ಅನ್ನೆಸೆಸರಿ ಬ್ಲೇಮ್ ಮಾಡ್ತಾನೇ ಇದ್ದಾರೆ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಏನು ಸರಿ ಅನಿಸುತ್ತೋ ಅದನ್ನು ಮಾಡ್ತಾ ಹೋಗಿ. ಫೈನಲಿ ನಾವು ನಮ್ಮ ಆತ್ಮಸಾಕ್ಷಿಗೆ ನಾವು ಕರೆಕ್ಟಾಗಿರಬೇಕು. ನಮಗೆ ನಾವು ಕರೆಕ್ಟಾಗಿದ್ದೀವಿ ಅಂದರೆ ಅರ್ಥ ಮಾಡ್ಕೊಳ್ಳೋರ ಹತ್ರ ನಾವು ಜಸ್ಟಿಫಿಕೇಷನ್ ಅಂತ ಕೊಡ್ಬೋದು. ಇಲ್ಲಾಂದರೆ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ನಿಮ್ಮ ಲೈಫ್ನ ನೀವು ಲೀಡ್ ಮಾಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಇಂಪ್ರೂವ್ ರಿಲೇಷನ್ಶಿಪ್ಪು. ಇದು ಎಸ್ಪೆಷಲಿ ಏನು ಗೊತ್ತಾ, ಯಾವುದೇ ಒಂದು ಇಬ್ಬರು ರಿಲೇಷನ್ಶಿಪ್ಪಲ್ಲಿದ್ದರೆ, ಎಸ್ಪೆಷಲಿ ಹಸ್ಬೆಂಡ್ ವೈಫು, ಅವ್ರು ಏನು ಮಾಡ್ಬಿಡ್ತೀವಿ ನಾವು ಅಂದರೆ, ಒಂದು ಜಗಳ ಆಗಿದ ತಕ್ಷಣ ಒಂದು ವಾರ ಮಾತಾಡದೇ ಇರೋದು, ಒಂದು ಹತ್ತು ದಿನ ಮಾತಾಡದೇ ಇರೋದು ಮಾಡ್ಬಿಡ್ತೀವಿ. ಆ ಥರ ಇದ್ದಾಗ ಹೆಂಗಾಗುತ್ತೆ ಗೊತ್ತಾ? ಹಸ್ಬೆಂಡ್ ಇಲ್ಲದೆ ವೈಫ್ ಆರಾಮಾಗಿ ಇದ್ಬಿಡ್ಬೋದು ಅಂತ ಫೀಲಿಂಗ್ ಬಂದ್ಬಿಡುತ್ತೆ, ಅಥವಾ ವೈಫ್ ಇಲ್ಲದೆ ಹಸ್ಬೆಂಡ್ ಆರಾಮಾಗಿರ್ಬೋದು ಅಂತ ಫೀಲಿಂಗ್ ಬಂದ್ಬಿಡುತ್ತೆ. ಬಟ್ ಅಂಥ ಫೀಲಿಂಗ್ ಬರಬಾರ್ದು ಆ್ಯಕ್ಚುಲಿ ಆ ರಿಲೇಷನ್ಶಿಪ್ಪಲ್ಲಿ. ಅದೇ ಅಂತಲ್ಲ, ಒಂದು ಸ್ವಲ್ಪ ಮಟ್ಟಿಗನ ಎಮೋಷ್ನಲ್ ಡಿಪೆಂಡೆನ್ಸಿ ಅನ್ನೋದು ಇರಲೇಬೇಕು. ಅಟ್ಯಾಚ್ಮೆಂಟ್, ಡಿಪೆಂಡೆನ್ಸಿ ಅನ್ನೋಕ್ಕಿಂತ ಒಂದು ಅಟ್ಯಾಚ್ಮೆಂಟ್ ಅನ್ನೋದು ಇರಲೇಬೇಕು. ಮಾತಾಡಿ ಕುತ್ಕೊಂಡು ಸಾಲ್ವ್ ಮಾಡಿಕೊಂಡ್ರೆ ಎಷ್ಟೋ ರಿಲೇಷನ್ಶಿಪ್ಗಳು ಸಾಲ್ವ್ ಆಗುತ್ತೆ, ಆಯಿತಾ? ಸೊ ಮಾತಾಡೋ ಜಾಗದಲ್ಲಿ ಮಾತಾಡಿ, ನಿಮ್ಮ ಜಸ್ಟಿಫಿಕೇಷನ್ನು ಅಥವಾ ಅಲ್ಲಿ ಈಗೋ ಪ್ರಾಬ್ಲಮ್ ಇತ್ತಾ, ಅಥವಾ ಏನೋ ಒಂದು ಹರ್ಟ್ ಆಯಿತಾ, ಅವ್ರು ಟ್ರೀಟ್ ಮಾಡ್ಕೊಂಡಿರೋ ರೀತಿ ಇಷ್ಟ ಆಗಿಲ್ವಾ, ಅದನ್ನೆಲ್ಲ ಕುತ್ಕೊಂಡು ಮಾತಾಡೋದ್ರಿಂದ ಎಷ್ಟೊಂದು ರಿಲೇಷನ್ಶಿಪ್ ಇಂಪ್ರೂವ್ ಮಾಡ್ಕೊಳ್ಬೋದು. ಸೊ ನಾವೇನು ಮಾಡ್ತೀವಿ, ಅದನ್ನು ಪ್ರೊಲಾಂಗ್ ಮಾಡ್ತಾನೇ ಇರ್ತೀವಿ, ಅವರೇ ಬಂದು ಮಾತಾಡಲಿ, ಅವರೇ ಬಂದು ಸಾರಿ ಕೇಳಲಿ, ಅವರೇ ಫಸ್ಟ್ ಮಾತಾಡಲಿ ಅಂತ. ಬಟ್ ಅದರಿಂದ ರಿಲೇಷನ್ಶಿಪ್ಪೇ ಹಾಳಾಗುತ್ತೆ. ನಾವು ಮೆಚ್ಯೂರ್ಡಾಗಿ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿ ರಿಲೇಷನ್ಶಿಪ್ ಉಳಿಸ್ಕೊಳ್ಳೋಕ್ಕೆ ಮಾತಾಡೋದ್ರಿಂದ ತಪ್ಪೇನೂ ಇಲ್ಲ, ಆಯಿತಾ? ಸೊ ಒಂದು ಕೆಲವು ವರ್ಷಗಳಾದಮೇಲೆ ಅಟ್ಲೀಸ್ಟ್ ಈ ನನ್ನ ಮೆಚೂರ್ಡ್ ಮೂಮೆಂಟಿಂದ ನನ್ನ ರಿಲೇಷನ್ಶಿಪ್ ಚೆನ್ನಾಗಿದೆ ಅಂದರೆ we should feel proud ಅಲ್ವಾ? ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು, ಅಷ್ಟು ಮೆಚೂರ್ಡಾಗಿ ನಾನು ಥಿಂಕ್ ಮಾಡಿದ್ದೀನಿ ಅಂತ. ಅದೆಲ್ಲ ಈಸಿ ಡಿಸಿಷನ್ ಅಲ್ಲ ಫ್ರೆಂಡ್ಸ್. ಆ್ಯಕ್ಚುಲಿ ಇಬ್ಬರು ಜಗಳ ಆಡಿರ್ತಾರೆ, ಹೋಗ್ಬಿಟ್ಟು ನಾವೇ ಫಸ್ಟ್ ಮಾತಾಡಬೇಕು ಅಂದರೆ ಅದು ಈಸಿ ಅಲ್ಲ, ಈಸಿ ಅಲ್ಲ ಕರೆಕ್ಟು. ಬಟ್ ಅದು ನೀಡಿರುತ್ತೆ, ಯಾರೋ ಒಬ್ಳು ಒಬ್ಬರು ಹೋಗಲೇಬೇಕು ಅಲ್ವಾ? ನಾವೇನಕ್ಕೆ ಸೋಲ್ಬೇಕು ಅಂತ ಅನ್ಕೋತೀವಿ. ಬಟ್ ನಾನು ಹೇಳ್ತೀನಲ್ಲ, ಫಸ್ಟು ಹೋಗಿ ಮಾತಾಡೋರೆ ಗೆಲ್ಲೋದು. ಅಷ್ಟು ಗಟ್ಸಿದೆ ಅವ್ರಿಗೆ, ಅಷ್ಟು ಈಗೋ ಎಲ್ಲ ತಕ್ ಸೈಡಿಗಿಟ್ಟು ಹೋಗಿ ಮಾತಾಡ್ತಾರೆ ಅಂದರೆ ಅವರಷ್ಟು ಧೈರ್ಯ ಇನ್ನೊಬ್ರಿಗಿಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೇ ರಿಲೇಷನ್ಶಿಪ್ನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಮಾತಾಡಲೇಬೇಕಾಗತ್ತೆ ಕೆಲವು ಸಿಚುವೇಶನ್ಸಲ್ಲಿ. ನೆಕ್ಸ್ಟ್, ಯಾರಾನ ಬೌಂಡ್ರೀಸ್ ಕ್ರಾಸ್ ಮಾಡ್ತಿದ್ರೆ, ಕೆಲವು ಸತಿ ರಿಲೇಷನ್ಸ್, ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರನ್ನಾಗಿರ್ಬೋದು, ಎಸ್ಪೆಷಲಿ ಆ ರಿಲೇಷನ್ಸು ಫ್ರೆಂಡ್ಸು ಅಂತ ಅಂದ್ಕೊಳ್ಳೋಣ, ತುಂಬ ಪರ್ಸ್ನಲಾಗಿ ಮಾತಾಡ್ತಾರೆ. ಈಗ ಮಗು ಮಾಡ್ಕೊಳ್ಳೋದು ಇವೆಲ್ಲ, ಅಥವಾ ಕೆ ಮನೆ ಮಾಡ್ಕೊಳ್ಳೋದು, ಲೋನ್ಸು, ಏನೋ ಒಂದು ಪರ್ಸ್ನಲ್ ಅಂತ ಲೈಫಲ್ಲಿ ತುಂಬ ಇರುತ್ತೆ, ಆಯಿತಾ? ಸೊ ಅಂಥ ಪರ್ಸ್ನಲ್ನ ಕೆತ್ಕಿ ಕೆತ್ಕಿ ಕೆಲವ್ರು ಕೇಳಕ್ಕೆ ಬರ್ತಾರೆ, which is very wrong, ಆಯಿತಾ? ಅವ್ರದ್ದು ಅಂತ ಒಂದು ಪರ್ಸ್ನಲ್ ಲೈಫ್ನ ಅವರಾಗೇ ಬಂದು ಶೇರ್ ಮಾಡಿಕೊಂಡ್ರೆ ಸರಿ, ಇವರಾಗೇ ಕೆತ್ಕಿ ಕೇಳೋದು, ಯಾವಾಗ ಮಕ್ಕಳು ಮಾಡ್ಕೋತೀರಾ, ಯಾವಾಗ ಇದು, ಇಂಥದ್ದೆಲ್ಲ ಅವರು ಬೌಂಡ್ರಿನ ಕ್ರಾಸ್ ಮಾಡಿ ಬರ್ತಿದ್ದಾರೆ ಅಂದರೆ ಆ ಟೈಮಲ್ಲಿ ಮಾತಾಡಬೇಕಾಗತ್ತೆ, ನನಗೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ. ಎಲ್ಲದಕ್ಕೂ ಜಗಳ ಆಡಿ ಅಂತ ಅಲ್ಲ, ARGUE ಮಾಡಿ ಅಂತ ಅಲ್ಲ, ಒಳ್ಳೆ ರೀತಿಲೂ ಹೇಳಿ ನನಗೆ ಅದನ್ನು ಡಿಸ್ಕಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಅದು ನಮ್ಮ ಪರ್ಸ್ನಲ್ ಮ್ಯಾಟರ್ ಅಂತ ಹೇಳ್ಬಿಟ್ಟು ಇದು ಮಾಡ್ಬೋದು. ಇವನ್ ಕೆಲವು ಸತಿ ಕೆಲಸದ ಜಾಗದಲ್ಲೂ ಅಷ್ಟೇ, ಕೆಲವರೆಲ್ಲ ಕೆತ್ಕಿ ಕೆತ್ಕಿ ಏನೇನೋ ಕೇಳ್ತಿರ್ತಾರೆ.
ನಿಮ್ಮ ಮಕ್ಳ ಮದುವೆ ಯಾವಾಗ ಯಾವಾಗ ಮಾಡ್ತೀರಾ ಏ ಅಂದರೆ ತುಂಬ ಕ್ಲೋಸ್ ಇದ್ದರೆ ಅದು ಏನೂ ಅನಿಸಲ್ಲ ಆ್ಯಕ್ಚುಲಿ. ನಾವು ಮಾತಾಡ್ತಿರ್ತೀವಿ, ಅವರು ಮಾತಾಡ್ತಿರ್ತಾರೆ. ಬಟ್ ನಮ್ಮಿಬ್ಬರ ಮಧ್ಯೆ, ಇಬ್ಬರು ಪರ್ಸನ್ ಮಧ್ಯೆ ರ್ಯಾಪೋನೇ ಇರಲ್ಲ. ಸುಮ್ಮನೆ ಬಂದು ಏನೋ ಬಿಲ್ಡಪ್ ಕೊಡೋಕ್ಕೋಸ್ಕರ ಪರ್ಸ್ನಲ್ ಲೈಫ್ನೆಲ್ಲ ಕೆದಕ್ತಾರೆ. ಆಮೇಲೆ ನಿಮ್ಮ ಏನೋ ಒಂದು ಚಿಕ್ಕ ಪುಟ್ಟ ಏನಾದ್ರು ಜಗಳ ಆಡಿದ್ರು ಕೂಡ ಬಂದು ಕೇಳ್ತಿರ್ತಾರೆ, ಅವ್ರದ್ದೇನೋ ಒಂದು ವ್ಯೂ ಪಾಯಿಂಟ್ ಕೊಡ್ತಾರೆ. ಅಂಥ ಜಾಗದಲ್ಲಿ ಅಂದರೆ ನಿಮ್ಗೆ ಇಷ್ಟ ಆಗಲ್ಲ, ಅವ್ರು ಯಾವ ಬೌಂಡ್ರಿಲಿ ಇರಬೇಕು, ಯಾವ ಬಾರ್ಡ್ರಲ್ಲಿ ಇರಬೇಕು, ಆ ಥರ ಬೌಂಡ್ರೀಸ್ನೆಲ್ಲ ಕ್ರಾಸ್ ಮಾಡಿ ಬರ್ತಿದ್ದಾರೆ ಅಂದರೆ ಆ ಟೈಮಲ್ಲಿ ಮಾತಾಡಬೇಕಾಗತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಯಾವಾಗ ಸೈಲೆಂಟಾಗಿರಬೇಕು ಅಂದರೆ ತುಂಬ ಕೋಪ ಬಂದಾಗ. ನಾವು ಏನು ಮಾತಾಡ್ತೀವಿ ಅಂತಲೇ ಗೊತ್ತಾಗಲ್ಲ, ಎಲ್ಲ ಏನೇನೋ ಮಾತಾಡ್ಬಿಡ್ತೀವಿ. ಆಮೇಲೆ ಮತ್ತೆ ಸೈಲೆಂಟ್ ಆದಾಗ, ಕಾಮ್ ಡೌನ್ ಆದಾಗ, ಅಯ್ಯೋ ಇಷ್ಟೆಲ್ಲ ಮಾತಾಡ್ಬಿಟ್ಟಿದ್ದೀನಾ ಅಂತ ಅನಿಸುತ್ತೆ. ಆ ಕೋಪ ಏನಕ್ಕೆ ಮಾಡ್ಕೊಂಡಿರ್ತೀವಲ್ಲ ಆ ಸಿಚುವೇಶನ್ಗಿಂತನೂ ನಾವು ಕೋಪದಲ್ಲಿ ಮಾತಾಡಿರುವಂಥ ಎಫೆಕ್ಟು ತುಂಬ ಕೆಟ್ಟದಾಗಿರುತ್ತೆ, ತುಂಬ ಕಷ್ಟ ಇರುತ್ತೆ. ಸೊ ಅದಕ್ಕೇ ಯಾವಾಗ್ಲೂ ಅಷ್ಟೇ ಕೋಪ ಮಾಡ್ಕೊಂಡಾಗ ಆದಷ್ಟು ಆ ಜಾಗನ ಖಾಲಿ ಮಾಡಿ ಸೈಲೆಂಟಾಗಿರೋದು far better, far far better. ಕೋಪದಲ್ಲಿ ninety nine point nine percent ಮಾತಾಡೋ ಮಾತುಗಳು ತಪ್ಪಾಗೇ ಇರುತ್ತೆ, ಅದು ರಾಂಗ್ ಆಗೇನೆ ಡಿಸ್ಪ್ಲೇ ಆಗೋಗುತ್ತೆ, ಅದು ಏನೇನೋ ಮಾತಾಡಿರ್ತೀವಿ. ಸೊ ಅದಕ್ಕೇ ಆ ಟೈಮಲ್ಲಿ ನಾನು ಯೂಶಲಿ ಏನಾದರೂ ತುಂಬ ಕೋಪ ಬಂದಿದೆ ಅಂದರೆ ನೀರು ಕುಡಿತೀನಿ, ಆ ಜಾಗ ಖಾಲಿ ಮಾಡ್ತೀನಿ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಆಮೇಲೆ ನನಗಿನ್ನ ಮಾತಾಡಬೇಕು ಅಂತ ಅನ್ಸಿದ್ರೆ ಮಾತ್ರ ಮಾತಾಡ್ತೀನಿ. ಅಲ್ಲಿ ಕೂಲ್ ಡೌನ್ ಆಗಿದ ತಕ್ಷಣ ನಮಗೆ ಅದನ್ನು ಏನೋ ಮಾತಾಡಬೇಕು ಅಂತ ಅನ್ಸೋದೇ ಇಲ್ಲ. ಸೊ ಅದಕ್ಕೇ ತುಂಬ ಕೋಪ ಬಂದಾಗಲೂ ಕೂಡ ನಾವು ಸುಮ್ ಸೈಲೆಂಟಾಗಿರೋದು ಬೆಸ್ಟ್. ನೆಕ್ಸ್ಟ್, ಕೆಲವರು ಜಗಳಕ್ಕೆ ಅಂತಲೇ ಬರ್ತಾರೆ, ಆಯಿತಾ? ಅಂಥವ್ರ ಹತ್ರ ದಯವಿಟ್ಟು ಜಗಳ ಆಡೋಕ್ಕೆ ಹೋಗಬೇಡಿ, ಅದು ನಮ್ಮ ಮನಃಶಾಂತಿನೇ ಕೆಡುವಂಥದ್ದು. ಅವ್ರಿಗೆ ಕಾಲು ಕೆಡ್ ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ ಅಂತಲ್ಲ, ಅಂಥವ್ರು ತುಂಬ ಜನ ನಮ್ಮ ಲೈಫಲ್ಲಿ ಇರ್ತಾರೆ. ಸುಮ್ಮನೆ ಕೆಣಕೋದು, ಅದು ಅಷ್ಟೊಂದು ದೊಡ್ಡ ಮ್ಯಾಟ್ರ್ ಆಗೋದೇನೇ ಇಲ್ಲ, ಅಷ್ಟೊಂದು ಇಂಪಾರ್ಟೆಂಟೇ ಇರಲ್ಲ. ಬಟ್ ಆದರೂ ಕೂಡ ಸುಮ್ಮನೆ ಕೆತ್ಕಿ ಕೆತ್ಕಿ ಜಗಳ ಮಾಡುವಂಥ ಮನಸ್ಥಿತಿ ಕೆಲವ್ರಿಗಿರುತ್ತೆ. ಅಂಥವ್ರ ಜೊತೆ ಸೈಲೆಂಟಾಗಿರೋದು ಬೆಸ್ಟು. ಅದು ನಮ್ಮ ಡಿಗ್ನಿಟಿನೂ ಕಾಪಾಡುತ್ತೆ, ಅನ್ನೆಸೆಸರಿ ಪೀಸ್ ಆಫ್ ಮೈಂಡ್ನು ಡಿಸ್ಟರ್ಬ್ ಮಾಡಲ್ಲ. ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ ಪಾಯಿಂಟ್ಲೆಸ್ ಆರ್ಗ್ಯುಮೆಂಟ್ ಅಂತ ಹೇಳ್ತೀವಿ. ಅಂದರೆ ಅದರಲ್ಲಿ ಸುಮ್ಮನೆ ARGUE ಮಾಡೋದು, ಸುಮ್ಮನೆ ARGUE ಮಾಡ್ತಾ ಇರೋದು, ಅದರಲ್ಲಿ ಏನೂ ಸತ್ವ ಅಲ್ಲ, ಏನೂ ಇರಲ್ಲ, ಸುಮ್ಮನೆ ARGUE ಮಾಡೋದು. ಅಂಥ ಟೈಮಲ್ಲಿ ಸೈಲೆಂಟಾಗಿರೋದು ಬೆಸ್ಟು. ಕೆಲವು ಸತಿ ಮಾತಾಡಿ ಮರ್ಯಾದೆ ಕಳ್ಕೊಳ್ಳೋ ಬದಲು ಸೈಲೆಂಟಾಗಿದ್ದು ನಮ್ಮ ರೆಸ್ಪೆಕ್ಟ್ನ ನಾವು ಕಾಪಾಡ್ಕೋಬೋದು. ಯೂಶ್ವಲಿ ನಾ ಏನು ಹೇಳ್ತೀನಿ ಅಂದರೆ, ನೋಡಿ, ಯಾರಾನ ವ್ಯಕ್ತಿ ತುಂಬ ಸೈಲೆಂಟಾಗಿದ್ದಾರೆ ಅಂದರೆ ಅವರೊಂಥರ ಡಿಗ್ನಿಫೈಡಾಗಿ ಕಾಣ್ತಾ ಇರ್ತಾರೆ, ಆಮೇಲೆ ತುಂಬ ರೆಸ್ಪೆಕ್ಟ್ ಕೊಡಬೇಕು ಅಂತ ಅನಿಸ್ತಾ ಇರುತ್ತೆ, ತುಂಬ ಗೊತ್ತೇನೋ ಅವ್ರಿಗೆ ಅಂತ ಅನಿಸ್ತಾ ಇರುತ್ತೆ. ಸೊ ಒಂಥರ ಸ್ಟ್ಯಾಂಡರ್ಡ್ ಆಫ್ ಲುಕಿಂಗೇ ಚೇಂಜ್ ಆಗಿಬಿಡುತ್ತೆ ಆ ವ್ಯಕ್ತಿನ. ತುಂಬ ಗಬಗಬ ಮಾತಾಡ್ತಿರ್ತಾರೆ, ಕಪ್ಪೆ ಥರ ಮಾತಾಡೋದು ಅಂತಾರಲ್ಲ, ಅಂಥವ್ರನ್ನ ನೋಡೋ ದೃಷ್ಟಿನೇ ಚೇಂಜ್ ಆಗುತ್ತೆ. ಸೊ ನಾವು ಮಾತಾಡಬೇಕು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು. ಬಟ್ ಅಲ್ಲೇನೂ ಪಾಯಿಂಟೇ ಇಲ್ಲ ARGUE ಮಾಡೋಕ್ಕೆ ಅಂದರೆ ಅಲ್ಲಿ ARGUE ಮಾಡೋ ಬದಲು ಸೈಲೆಂಟಾಗಿರೋದು ಬೆಸ್ಟು. ತುಂಬ ಓವರಾಲಾಗಿ ಹೇಳಬೇಕು ಅಂದರೆ ಆ್ಯಕ್ಚುಲಿ ತುಂಬ ಕಡಿಮೆ ಮಾತಾಡ್ ಮಾತಾಡಿದಷ್ಟು ಪ್ರಾಬ್ಲಮ್ಗಳು ಕಡಿಮೆ.
ಹೇಳ್ಬೋದು ಅವರು ಮಾತಾಡಲ್ಲ ಇವರು, ಅಟ್ the most ಮಾತಾಡಿಲ್ಲ ಅಂದರೆ ಇವಳು ಮಾತಾಡಲ್ಲ, ಈ ಮೇಡಮ್ ಮಾತಾಡಲ್ಲ, ಈ ಹುಡುಗಿ ಮಾತಾಡಲ್ಲ ಅಂತಾರೆ. ಮಾತಾಡಿದ್ರೆ ಅದರಿಂದ ಕ್ರಿಯೇಟ್ ಆಗೋ ಪ್ರಾಬ್ಲಮ್ಸು ನೂರೆಂಟು. ಅದಕ್ಕೆ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಳ್ಳೋದು ಬೆಸ್ಟು. ಈ ಹುಡುಗಿ ಮಾತಾಡಲ್ಲ, ಅದೊಂದೇ ಪ್ರಾಬ್ಲಮ್ ಇರೋದು. ಇಲ್ಲ ಅಂದರೆ ನಾವು ಏನು ಮಾತಾಡ್ತೀವೋ ಅದಕ್ಕೆ ಬೇರೆನೇ ಅರ್ಥ ತಗೊಂಡು ಅವ್ರಿಗೆ ಬೇರೆನೇ ಬಣ್ಣಗಳನ್ನ ಹಚ್ಚಿ ಒಬ್ರಿಗೆ ಹೇಳುವಂಥದ್ದು, ಫಿಟ್ಟಿಂಗ್ ಇಡುವಂಥದ್ದು, ಇದೆಲ್ಲ ತುಂಬ ಆಗುತ್ತೆ. ಇವನ್ ವರ್ಕ್ ಪ್ಲೇಸಲ್ಲೂ ಆಗ್ತಿರತ್ತೆ ಅಥವಾ ಮನೆಯಲ್ಲೂ ಆಗ್ತಿರತ್ತೆ. ಅದಕ್ಕೇ ಬೆಸ್ಟ್ ಅಂದರೆ ನೀಡ್ ಇದೆಯಾ, ನೆಸೆಸಿಟಿ ಇದೆಯಾ, ಯೋಚನೆ ಮಾಡಿ ಮಾತಾಡಬೇಕು. ಇಲ್ಲಾಂದರೆ ಅಲ್ಲಿ ಬೆಸ್ಟ್ ಅಂದರೆ ಸೈಲೆಂಟ್ ಆಗಿರೋದು. ತುಂಬ ಕಷ್ಟ ಆ್ಯಕ್ಚುಲಿ ಸೈಲೆಂಟ್ ಆಗಿರೋದು. ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಬಟ್ ಅಭ್ಯಾಸ ಮಾಡ್ಕೊಂಬಿಟ್ರೆ ನಾವು ತುಂಬ ಪ್ರಾಬ್ಲಮ್ಸ್ನ ನಾವೇ ತಡೆಗಟ್ಬೋದು. ನೆಕ್ಸ್ಟ್, ಕೆಲವೆಲ್ಲ ಪ್ರಾಬ್ಲಮ್ಸು ತುಂಬ ಚಿಕ್ಕದಿರತ್ತೆ, ಚಿಕ್ಕ ಪುಟ್ಟ ಏನೋ ಬರ್ತೀನಿ ಅಂತ ಹೇಳಿರ್ತಾರೆ ಹಸ್ಬೆಂಡು, ಬರಲ್ಲ, ಇಲ್ಲಾಂದರೆ ವೈಫೇನೇ ಟೈಮ್ ಸರಿಯಾಗಿ ರೆಡಿ ಆಗಲ್ಲ, ಇಂಥದ್ದೆಲ್ಲ ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಇರುತ್ತೆ. ಅದನ್ನು ಗುಡ್ಡ ಮಾಡಿ ದೊಡ್ಡ ಬೆಟ್ಟ ಮಾಡಿ ಅದನ್ನು ಅನಲೈಸ್ ಮಾಡಿಕೊಂಡು ಅದರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಜಗಳ ಮಾಡ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಆ ಟೈಮಲ್ಲಿ ಬಿಟ್ಬಿಟ್ಟು ರಿಲೇಷನ್ಶಿಪ್ನ ಕಾಪಾಡ್ಕೊಳ್ಳೋದು ಇಂಪಾರ್ಟೆಂಟು. ಚಿಕ್ಕ ಚಿಕ್ಕ ವಿಷಯ ಬಿಟ್ಟಷ್ಟು ಲೈಫಲ್ಲಿ ನೆಮ್ಮದಿ. ಅದಕ್ಕೆ ARGUE ಮಾಡಿಕೊಂಡು ಲೈಫಲ್ಲಿ ಇಲ್ದಿರೋ ಪ್ರಾಬ್ಲಮ್ಸ್ ತಂದ್ಕೊಳ್ಳೋದು ಬೇಡ. ಕೆಲವು ಸತಿ ನಾವು ಮಾತಾಡಿದ್ರೆ ಸಿಚುವೇಶನ್ ವರ್ಸ್ಟ್ ಆಗುತ್ತೆ, ಕೆಲವು ಸತಿ ನಾವು ಮಾತಾಡಿದ್ರೆ ಸಿಚುವೇಶನ್ನು ಸಾಲ್ವ್ ಆಗುತ್ತೆ. ಅಂಥ ಸಿಚುವೇಶನ್ನ ಅನಲೈಸ್ ಮಾಡಿಕೊಂಡು ನಾವು ಅಲ್ಲಿ ಮಾತಾಡಬೇಕು, ಅಲ್ಲಿ ಸ್ಟಾಪ್ ಮಾಡಬೇಕು. ಜಸ್ಟಿಫಿಕೇಷನ್ ಕೊಡಬೇಕು ಅಂದರೆ ಮಾತಾಡಬೇಕು, ಸಿಚುವೇಶನು ಸಾಲ್ವ್ ಆಗುತ್ತೆ. ARGUE ಮಾಡೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ, ಕೆಟ್ಟ ಸಿಚುವೇಶನ್ಸ್ ಆಗುತ್ತೆ. ಜಗಳ ಆಡ್ತಿರ್ತೀವಿ, ಆ ಟೈಮಲ್ಲಿ ನೀವು ಸೈಲೆಂಟಾಗಿದ್ದು ನೋಡಿ, ಆ ಸಿಚುವೇಶನ್ಸ್ ಹೆಂಗೋ ಒಂದು ಕಂಟ್ರೋಲಿಗೆ ಬರುತ್ತೆ. ಇಲ್ಲ ನಾವು ತುಂಬ ARGUE ಮಾಡ್ತಾ ಇದ್ದೀವಿ ಅಂದರೆ ಅದು ಇನ್ನೂ ಪೀಕಿಗೆ ಹೊಟ್ಟೋಗುತ್ತೆ, ಇನ್ನೂ ಹಳೇದು ಒಂದು ವರ್ಷದ್ದು ಎರಡು ವರ್ಷದ್ದು ಎಲ್ಲ ತೊಗೊಂಡು ಮಾತಾಡ್ತಿರ್ತೀವಿ. ಅದಕ್ಕೇ ಸಿಚುವೇಶನ್ ವರ್ಸ್ಟ್ ಆಗುತ್ತಾ ಅಂತ ಅನಲೈಸ್ ಮಾಡಿಕೊಂಡು ನಾವು ಅದನ್ನು ಸ್ಟಾಪ್ ಮಾಡೋದು ಬೆಸ್ಟ್. ನೆಕ್ಸ್ಟ್, ನಮಗೆ ಕೆಲವು ಸತಿ ಆ ಟೈಮ್ಗೆ ಮಾತಾಡಬೇಕು ಅಂತ ಅನಿಸಲ್ಲ, ಯೋಚನೆ ಮಾಡಿ ಮಾತಾಡೋಣ. ಏನೋ ಒಂದು ಡಿಸಿಷನ್ ಕೇಳಿರ್ತಾರೆ, ಈಗೇನೋ ಪೇರೆಂಟ್ಸೇ ಮಕ್ಕಳಿಗೆ ಮದುವೆ ಆಗ್ತೀರಾ ಅಂತ ಕೇಳ್ತಾರೆ, ಅಥವಾ ಮನೆ ಕಟ್ಟೋ ವಿಷಯನೋ ಏನೋ ಒಂದು ಮೇಜರ್ life ಕೆರಿಯರ್ ಡಿಸಿಷನ್ ಅಂತ ಇರುತ್ತೆ, ಕೆಲ್ಸಕ್ಕೆ ಹೋಗೋ ವಿಷಯ, ನಮ್ಮ womenಗೆ ಅಷ್ಟೇ ಮಕ್ಕಳ ಎಜುಕೇಷನ್ ವಿಷಯ, ಇಂಥದ್ದೆಲ್ಲ life ನ ಮೇಜರ್ ಸಿಚುವೇಶನ್ಸ್ ಅದು. ಅದನ್ನೆಲ್ಲ ಬಾಯಿಗೆ ಬಂದಂಗೆ ಏನೋ ಒಂದು ಹೇಳೋಕ್ಕಿಂತ ನನಗೆ ಯೋಚನೆ ಮಾಡೋಕ್ಕೆ ಟೈಮ್ ಬೇಕು ಅಂತ ತಗೊಂಡು ಟೈಮ್ ತಗೊಂಡು ಆಮೇಲೆ ಮಾತಾಡೋದ್ರಿಂದ ಎಷ್ಟೊಂದು ಬೆಟರ್ ಅಂತ ಅನಿಸುತ್ತೆ. ಆ ಟೈಮಲ್ಲಿ ಸೈಲೆಂಟ್ ಆಗಿರೋದು ಬೆಸ್ಟ್. ಇಲ್ಲ ನನಗೆ ಟೈಮ್ ಬೇಕು ಯೋಚನೆ ಮಾಡೋಕ್ಕೆ ಅಂತ ಹೇಳಿ ಸೈಲೆಂಟಾಗಿ ಥಿಂಕ್ ಮಾಡಿ ಆಮೇಲೆ ನಿಮ್ಮ ಡೆಸಿಷನ್ನ ಹೇಳುವಂಥದ್ದು ಬೆಸ್ಟು. ಸೊ ಡಿಸಿಷನ್ ಮೇಕಿಂಗ್ ಮತ್ತು ಡಿಸಿಷನ್ ಹೇಳೋದ್ರಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್, ನಮ್ಮ ಮೈಂಡ್ಸೆಟ್ ಯಾವ ರೀತಿ ಇರ್ತೀವಿ. ಕೆಲವು ಸತಿ ಎಷ್ಟೋ ಸಿಚುವೇಶನ್ಸ್ ನಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ ಬಿಟ್ಬಿಡೋಣ ಈ ಸಿಚುವೇಶನ್ಸು, ಕೆಲವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಕೆಲವ್ರನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕೆಲವು ಸಿಚುವೇಶನ್ಸ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಬಿಟ್ಬಿಡೋಣ ಅಂಥ ಸಿಚುವೇಶನ್ಸಲ್ಲಿ ನಾವು ಮಾತಾಡೋಕ್ಕೆ ಹೋಗಬಾರ್ದು. ಬೆಸ್ಟ್ ಪೀಸ್ ಆಫ್ ಮೈಂಡ್ ಸಿಗುತ್ತೆ ನಮಗೆ, ಆರಾಮಾಗಿ ಇದ್ಬಿಡ್ಬೋದು.
ಲಾಸ್ಟ್ ಇಂಪಾರ್ಟೆಂಟು ಸಿಚುವೇಶನ್ನ ಅನಲೈಸ್ ಮಾಡೋದು ಇಂಪಾರ್ಟೆಂಟು. ನಾನು ಮಾತಾಡಬೇಕಾ? ಮಾತಾಡಿದ್ರೆ ಅದ್ರ ಪರಿಣಾಮ ಏನು? ನಾನು ಸೈಲೆಂಟಾಗಿರಬೇಕಾ? ಸೈಲೆಂಟಾಗಿದ್ದರೆ ಅದ್ರ ಪರಿಣಾಮ ಏನು? ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾವ ಟೋನಲ್ಲಿ ಮಾತಾಡಬೇಕು, ಯಾವಾಗ ಮಾತಾಡಬೇಕು, ತುಂಬಾ ಮ್ಯಾಟ್ರಾಗುತ್ತೆ. ಇದೆಲ್ಲ ಬರೋದು ಸಿಚುವೇಶನ್ಸ್ ಎಲ್ಲ ಅನಲೈಸ್ ಮಾಡೋದು ಬರೋದು ನಮಗೆ ಎಕ್ಸ್ಪೀರಿಯನ್ಸಿಂದ. ಮದುವೆ ಆಗಿ ಫಸ್ಟ್ ಇಯರ್ ಇರ್ತೀವಿ ಅಥವಾ ಕೆಲ್ಸಕ್ಕೆ ಸೇರಿಕೊಂಡು ಫಸ್ಟ್ ಇಯರ್ ಇರ್ತೀವಿ. ಆ ಕೆಲ್ಸಕ್ಕೆ ಸೇರ್ಕೊಂಡು ಹತ್ತು ವರ್ಷ ಆದಮೇಲೆ ನಾವು ಯಾವ ರೀತಿ ಇರ್ತೀವಿ, ಮದುವೆ ಆಗಿ ಹತ್ತು ವರ್ಷ ಆದಮೇಲೆ ಯಾವ ರೀತಿ ಇರ್ತೀವಿ, ಎಷ್ಟು ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾವ ರೀತಿ ಮಾತಾಡಬೇಕು, ಯಾವ ವ್ಯಕ್ತಿನ ಹೇಗೆ ಟ್ರೀಟ್ ಮಾಡಬೇಕು, ಕೆಲಸದಲ್ಲಿ ಹೇಗೆ ನಡ್ಕೋಬೇಕು, ಕೊಲೀಗ್ಸ್ ಜೊತೆ ಹೇಗೆ ನಡ್ಕೋಬೇಕು, ಪ್ರತಿಯೊಂದೂ ಅಷ್ಟೇ ನಾವು ಕಲೀತಾ ಹೋಗ್ತೀವಿ. ಸಿಚುವೇಶನ್ಸ್ನ ಯಾವ ರೀತಿ ಅನಲೈಸ್ ಮಾಡಬೇಕು, ಹೇಗೆ ನಾವು ನಡ್ಕೋಬೇಕು, ಹೇಗೆ ಮಾತಾಡಬೇಕು, ಪ್ರತಿಯೊಂದೂ ಕಲೀತಾ ಹೋಗ್ತೀವಿ. ಸೊ ಆ ರೀತಿ ನಾವು ಕಲಿ ಇಂಪ್ರೂವ್ ಮಾಡ್ಕೊಂಡು ಹೋಗಬೇಕು. ನಿನ್ನೆ ಮಾಡಿದ ತಪ್ಪೇ ಇವತ್ತು ಮಾಡ್ತೀನಿ, ಪದೇ ಪದೇ ಲೂಸ್ ಟಾಕ್ಸ್ ಅಂತ ಹೇಳ್ತೀವಿ. ಲೂಸ್ ಟಾಕ್ ಅಂದರೆ ಸುಮ್ಮನೆ ಮಾತಾಡೋದು, ಆಮೇಲೆ ಸೈಲೆನ್ಸ್ನ ಬ್ರೇಕ್ ಮಾಡೋಕ್ಕೆ ಮಾತಾಡೋದು. ಗಂಡ ಹೆಂಡತಿ ಸುಮ್ಮನೆ ಹೋಗ್ತಿರ್ತಾರೆ, ಅಯ್ಯೋ ಏನು ಸುಮ್ಮನೆ ಇರೋದು ಅಂತ ಮಾತಾಡೋದು. ಕೆಲವು ಸತಿ ತಮಾಷೆ ಹೋಗ್ಬಿಟ್ಟು ಅಮಾಸೆ ಆಯಿತು ಅಂತ ಹೇಳ್ತಾರೆ. ಅಂದರೆ ಸುಮ್ಮನೆ ಏನೋ ತಮಾಷೆ ಮಾಡೋಕೆ ಹೋಗ್ಬಿಟ್ಟು ಅದು ಸಿಚುವೇಶನ್ ಸೀರಿಯಸ್ ಆಗಿಬಿಡುತ್ತೆ. ಅದು ಏನೋ ಅಂಥದ್ದು ಕಂಟೆಂಟೇ ಇರಲ್ಲ, ಏನೂ ಇರಲ್ಲ, ಬಟ್ ಅದು ಹೆಂಗೆ ಹರ್ಟಾಗೋಗುತ್ತೆ ಅಂದರೆ ತುಂಬ ಸೀರಿಯಸ್ ಆಗೋಗುತ್ತೆ. ಸೊ ಅಂಥ ಟೈಮಲ್ಲಿ ಏನೋ ಮಾತಾಡಬೇಕು ಅಂತೆಲ್ಲ ಮಾತಾಡೋದು ತುಂಬ ಮ್ಯಾಟ್ರಾಗುತ್ತೆ ಫ್ರೆಂಡ್ಸ್. ಪ್ರತಿಯೊಂದೂ ನಾವು ಹೇಗೆ ಮಾತಾಡ್ತೀವಿ, ಎಷ್ಟು ಮಾತಾಡ್ ಎಷ್ಟು ಮ್ಯಾಟ್ರಾಗುತ್ತೆ ಅಂದರೆ ನಮ್ಮನ್ನು ನೋಡೋ ದೃಷ್ಟಿನೇ ಚೇಂಜ್ ಆಗುತ್ತೆ. ಅವರೆಷ್ಟು ತೂಕವಾಗಿ ಮಾತಾಡ್ತಾರೆ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ, ಅವ್ರ ಮಾತಿಗೆ ಎಷ್ಟು ಬೆಲೆ ಇದೆ, ಇಂಥದ್ದೆಲ್ಲ ನೀವು ತಗೋಬೇಕು ಅಂದರೆ ನಮ್ಮ ಮಾತುಗಳನ್ನ ಯೂಸ್ ಮಾಡೋ ಪದಗಳನ್ನ ತುಂಬ ಅನಲೈಸ್ ಮಾಡಿ ಲೈಫ್ನ ಲೀಡ್ ಮಾಡಿದ್ರೆ life ಸ್ವಲ್ಪ ಆರಾಮು ಅಂತಲೇ ಹೇಳ್ಬೋದು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾವ ಟೈಮಲ್ಲಿ ARGUE ಮಾಡಬೇಕು, ಸೈಲೆಂಟಾಗಿರಬೇಕು ಅಂತ. ಸೊ ಆದಷ್ಟು ಅನಲೈಸ್ ಮಾಡಿ ಅದ್ರ ಪ್ರಕಾರ ತುಂಬ ಸೈಲೆಂಟಾಗಿರೋದು ತಪ್ಪು, ತುಂಬ ಮಾತಾಡೋದು ತಪ್ಪು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸ್ವಲ್ಪ ಸೈಲೆಂಟಾಗಿರೋದೇ ಬೆಸ್ಟು. ಎಲ್ಲ ಪ್ರಾಬ್ಲಮ್ಸೂ ನಾವು ಅವಾಯ್ಡ್ ಮಾಡ್ಕೋಬೋದು. <laughs> ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.